ಸಾಲು ಸಾಲು ರಜೆ ಹಿನ್ನೆಲೆ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರು ಲಗ್ಗೆ ಇಡ್ತಾ ಇದ್ದಾರೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇದೆ. ಟೋಲ್ನಲ್ಲಿ ಸಾಲು ಕಟ್ಟಿ ನಿಂತಿದ್ದಾವೆ ಸಾವಿರಕ್ಕೂ ಹೆಚ್ಚು ವಾಹನಗಳು. ಮಂಡ್ಯ ಜಿಲ್ಲೆ ಗಣಂಗೂರು ಟೋಲ್ನಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಮಡಿಕೇರಿ, ಮೈಸೂರು, ಊಟಿ, ಕೇರಳಕ್ಕೆ ಪ್ರವಾಸಿಗರು ಹೋಗ್ತಾ ಇದ್ದು ಬೆಂಗಳೂರಿನಿಂದ ಹೈವೇ ಮೂಲಕ ಪ್ರವಾಸಿ ತಾಣಗಳಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಹೀಗಾಗಿ ಟೋಲ್ನಲ್ಲಿ ಅತಿ ಹೆಚ್ಚಿನ ವಾಹನಗಳು ನಿಂತಿದ್ದಾವೆ, ಟ್ರಾಫಿಕ್ ಜಾಮ್ ಉಂಟಾಗಿದೆ. ಕ್ರಿಸ್ಮಸ್ ರಜೆ ಇತ್ತು, ಅದರ ಜೊತೆಗೆ ಹೊಸ ವರ್ಷ ಕೂಡ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪ್ರವಾಸಿಗರು ಬೇರೆ ಬೇರೆ ಊರುಗಳಿಗೆ ತೆರಳ್ತಾ ಇದ್ದಾರೆ. ಹೀಗಾಗಿ ಮಂಡ್ಯ ಜಿಲ್ಲೆ ಗಣಂಗೂರು ಟೋಲ್ನಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಉಂಟಾಗಿದೆ.
ಕ್ರಿಸ್ಮಸ್ ಹಾಗೂ ವರ್ಷಾಂತ್ಯ ಹಿನ್ನೆಲೆ ಸಾಲು ಸಾಲು ರಜೆಗಳಿದೆ. ಈ ಕಾರಣಕ್ಕಾಗಿ ಪ್ರವಾಸಿ ಸ್ಥಳಗಳಿಗೆ ಪ್ರವಾಸಿಗರು ಕೂಡ ಲಗ್ಗೆ ಇಡ್ತಾ ಇದೆ. ಅದರಿಂದಾಗಿ ಹೊಸ ಬೆಂಗಳೂರು-ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿರ್ತಕ್ಕಂಥದ್ದು ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು. ನೀವು ನೋಡ್ತಾ ಇರ್ತಕ್ಕಂಥ ಚಿತ್ರಣ ಬೆಂಗಳೂರು ಮೈಸೂರು ಹೆದ್ದಾರಿ ಬರುವಂತಹ ಶ್ರೀರಂಗಪಟ್ಟಣದ ಗಣಂಗೂರು ಟೋಲ್. ಅಂದ್ರೆ ಸಹಜವಾಗಿ ದಕ್ಷಿಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರವಾಸಿ ಸ್ಥಳಗಳಿರೋದ್ರಿಂದ ವರ್ಷಾಂತ್ಯ ಇದೆ, ಜೊತೆಗೆ ಕ್ರಿಸ್ಮಸ್ ಕೂಡ ಇದೆ, ಸಾಲು ಸಾಲು ರಜೆಗಳಿದೆ. ಬರೋಬ್ಬರಿ ಒಂದು ವಾರಗಳಷ್ಟು ಕಾಲ ಆ ರಜೆ ಈಗ ಸಿಕ್ಕಿರ್ತಕ್ಕಂಥದ್ದು. ಇದೀಗ ಆ ರಜೆಯ ಫುಲ್ ಮಸ್ತಿಯನ್ನ ಪಡೆಯೋದಕ್ಕೆ ಆ ಪ್ರವಾಸಿಗರು ಕೂಡ ಫ್ರೆಂಡ್ಸ್ ಜೊತೆಯಾಗಿ ಕುಟುಂಬದ ಸಮೇತರಾಗಿ ಎಲ್ಲರೂ ಕೂಡ ಪ್ರವಾಸಿ ಸ್ಥಳಗಳಿಗೆ ಲಗ್ಗೆಯನ್ನ ಇಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ಎಂದಿನ ಎಂದಿಗಿಂತ ಈ ವಾರಾಂತ್ಯ ಏನಿದೆ ಇಲ್ಲಿ ವಾಹನ ದಟ್ಟಣೆಗಳು ಕೂಡ ಹೆಚ್ಚಾಗಿ ನಾವು ಕಾಣ್ತಾ ಇರ್ಬೋದು. ಆ ಕಾರಣಕ್ಕಾಗಿ ಶ್ರೀರಂಗಪಟ್ಟಣದಲ್ಲಿ ಬಳಿ ಇರ್ತಕ್ಕಂಥ ಒಂದು ಗಣಂಗೂರು ಟೋಲ್ ಇದೆ. ಆ ಗಣಂಗೂರು ಟೋಲ್ ಬಳಿ ಒಂದು ಟ್ರಾಫಿಕ್ ಜಾಮ್ ಅನ್ನ ನಾವಿಲ್ಲಿ ಕಾಣ್ಬೋದು. ಅಂದ್ರೆ ಐನೂರು ಮೀಟರ್ಗೂ ಹೆಚ್ಚು ವಾಹನಗಳ ಸಾಲು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಒಂದು ಆರೇಳು ಟೋಲ್ ಪ್ಲಾಜಾಗಳಿದೆ. ಅಂದ್ರೆ ಎಲ್ಲಾ ಗಾಡಿಗಳು ಕೂಡ ಬಹುತೇಕ ಈಗ ಫಾಸ್ಟ್ಯಾಗ್ ಗಳನ್ನು ಕೂಡ ಅಳವಡಿಸಲಾಗಿದೆ. ಅಂದ್ರೆ ಆ ಸುಲಭವಾಗಿ ಮತ್ತೆ ವೇಗವಾಗಿ ಆ ಪ್ರಯಾಣ ಆಗಬೇಕು, ಎಲ್ಲೂ ಕೂಡ ಆ ಕಾಯುವಿಕೆ ಇರಬಾರ್ದು ಅನ್ನುವಂಥದ್ದು ಆ ಫಾಸ್ಟ್ಯಾಗ್ ನ ಉದ್ದೇಶ. ಆದ್ರೆ ಅತಿ ಹೆಚ್ಚು ವಾಹನಗಳು ಒಂದೇ ಬಾರಿಗೆ ಬರ್ತಾ ಇರೋದ್ರಿಂದ ಆ ಗಣಂಗೂರು ಟೋಲ್ ಪ್ಲಾಜಾ ಬಳಿ ಸಹಜವಾಗಿ ಒಂದಷ್ಟು ಟ್ರಾಫಿಕ್ ಜಾಮ್ ಅನ್ನ ನಾವಿಲ್ಲಿ ನೋಡ್ಬೋದಾಗಿರ್ತಕ್ಕಂಥದ್ದು. ಸಾಲು ಸಾಲು ವಾಹನಗಳು ಟೋಲ್ ಪ್ಲಾಜಾ ಬಳಿ ನಿಂತಿದೆ. ಅಂದ್ರೆ ಫಾಸ್ಟ್ಯಾಗ್ ಆಗಿ ಇನ್ನೊಂದು ವಾಹನ ಬರೋದಕ್ಕೆ ಬಹಳಷ್ಟು ತಡ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಈ ಗಣಂಗೂರು ಟೋಲ್ ಪ್ಲಾಜಾ ಬಳಿ ಒಂದಷ್ಟು ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ಅಂದ್ರೆ ಎಲ್ಲರೂ ಕೂಡ ಬಹಳಷ್ಟು ವೇಗವಾಗಿ ಹೋಗುವಂಥದ್ದು, ಅಂದ್ರೆ ಬೇಗ ಫಾಸ್ಟ್ ಆಗಿ ಹೋಗುವಂತ ಧಾವಂತದಲ್ಲಿರ್ತಾರೆ. ಆ ಕಾರಣಕ್ಕಾಗಿ ಇಲ್ಲಿ ಬಂದು ಜಾಮ್ ಆದಂತಹ ಸಂದರ್ಭದಲ್ಲಿ ಸ್ವಲ್ಪ ತಡೆ ಆಗುತ್ತೆ. ಆ ಸಂದರ್ಭದಲ್ಲಿ ವಾಹನ ವಾಹನ ಸವಾರರು ಕೂಡ ಚಾಲಕರು ಕೂಡ ಹಾರನ್ಗಳನ್ನ ಮಾಡಿ ಮುಂದೆ ಇರೋರಿಗೆ ದಾರಿ ಬಿಡುವಂತೆ ಕೂಡ ಕೇಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಸಾಲು ಸಾಲು ರಜೆಗಳೇನು ವರ್ಷಾಂತ್ಯದಲ್ಲಿ ಆ ಸಿಕ್ಕಿರ್ತಕ್ಕಂಥದ್ದು. ಆ ರಜೆಯ ಆ ಮಸ್ತಿಯನ್ನ ಪ್ರವಾಸಿ ಸ್ಥಳಗಳಲ್ಲಿ ಕಳಿಬೇಕು ಅಂತೇಳಿ ಪ್ರವಾಸಿಗರು ಕೂಡ ಪ್ರವಾಸಿ ಸ್ಥಳಗಳಿಗೆ ಲಗ್ಗೆ ಇಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಬೆಂಗಳೂರು-ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ವಾಹನಗಳ ದಟ್ಟಣೆ ಜಾಸ್ತಿಯಾಗಿ ಗಣಂಗೂರು ಟೋಲ್ ಪ್ಲಾಜಾ ಬಳಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.